ಹಾಯ್ ಎಲ್ರಿಗೂ, ಇವತ್ತು ಹುಣ್ಣಿಮೆ, ಹನುಮಂತ ಜಯಂತಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಕೆಲಸ ಅದನ್ನು ಮುಗಿಸ್ಕೊಂಡು ಪೂಜೆ ಅದನ್ನು ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಹಂಗೆ ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ. ಈಗ
ಎಲ್ಲಿ ಕ್ಲೀಮಾ?
ವಿಂಡೋ ಓಪನ್ ಮಾಡ್ದ. ಇವ್ರು ಯಾರು? ಅಮ್ಮು. ಹೌದು.
ಹಾ.
ಹಿಂಗೆ ಹಿಂಗೆ ಮಾಡು, ಹಿಂಗೆ ಎದುರ್ತೆಲ್ಲ ಮಾಡು.
ಹೇಳು.
ಮನೆಗೆ ಹೊರಗೆ ಕುತ್ಕೊಳ್ಳೋಣ, ಆ ಕಡೆ ಹೋಗೋಣ. ದೇವಸ್ಥಾನ ಒಳಗೆ ಕೈ ಮುಗ್ದು ಆರತಿ ತೀರ್ಥ ತಗೊಂಡು ಕುತ್ಕೊಂಡ್ವಿ. ಕುತ್ಕೊಂಡಾದ್ಮೇಲೆ ಮತ್ತೆ ಪ್ರಸಾದ ತಿಂದ್ವಿ. ರೈಸ್ ಬಾತು, ಪಾನಕ, ಮಜ್ಜಿಗೆ ಮತ್ತು ಲಾಡು, ಬೂಂದಿ ಕೊಟ್ಟಿದ್ದರು. ಹೆಸರುಬೇಳೆ ಏನಂತಾರೆ, ಹೆಸರುಬೇಳೆ ಕೋಸಂಬರಿ ಕೊಟ್ಟಿದ್ದರು, ತಿನ್ಕೊಂಡು ಬಂದ್ವಿ. ಮತ್ತು ಸ್ಕೂಲ್ ಹತ್ರ ಶ್ರದ್ಧಂದು ಸ್ಕೂಲು ಹೋದ್ವಿ. ರಿಸಲ್ಟ್ ಇತ್ತು, ತೊಗೊಂಡು ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಬಂದ್ವಿ. ಮತ್ತು ಮ್ಯಾಮ್, ಕ್ಲಾಸ್ ಮ್ಯಾಮ್ ಮಾತಾಡಿದ್ರು. ಊರಿಗೆ ಹೋಗೋದು ಯಾವಾಗ ಏನು ಅಂತ ಕೇಳ್ತಾಯಿದ್ರು ಶ್ರದ್ಧಾ ಹತ್ರ. 16ಕ್ಕೆ ಹೋಗೋದು ಊರಿಗೆ ಅಂತ ಹೇಳ್ತಾಯಿದ್ಲು.
ಬಂದ್ವಿ. ಮತ್ತು ಯಾರು ಟಾಪಲ್ಲಿ ಬಂದಿದ್ದಾರೆ ಅಂತೆಲ್ಲ ಬೋರ್ಡಲ್ಲಿ ಹಾಕಿದ್ರು.
ಇದು ಪ್ರಮೋಷನ್ ಅನ್ಸ್ತು. ಯಾರ್ಯಾರು ಫಿಫ್ತ್ ಇವರಿಬ್ಬರು
ಎಲ್ಲ ನೋಡ್ತಾ ಇದ್ಲು ಶ್ರದ್ಧಾ. ಸ್ಕೂಲ್ ಅವಾರ್ಡ್ಸ್ ಬಂದಿದ್ದು.
ವಿತ್ ಹೆಲ್ಡ್ ಅಂತ ಅಂದ್ರೆ ನೆಕ್ಸ್ಟ್ ಕ್ಲಾಸಿಗೆ ಹೋಗ್ತಾರೆ ಇಲ್ಲ ಗೊತ್ತಿಲ್ಲ.
ಬಂದ್ವಿ.
ಯಾವುದು?
ಬಿಸಿಲು ತುಂಬ ಆಗಿತ್ತು.
ಇವರಿಬ್ರು ಲಾಸ್ಟು
ಎಷ್ಟು 3 ಗಂಟೆ 2 ಗಂಟೆ ಆಗಿತ್ತು ಬರೋಷ್ಟರಲ್ಲಿ.
ಒನ್ ವೀಕ್.
ಬಂದು ಸ್ವಲ್ಪ ರೆಸ್ಟ್ ಅದನ್ನು ತೊಗೊಂಡ್ವಿ. ಬೇಸಿಗೆ ರಜಕ್ಕೆ ಎಲ್ಲ ಮಕ್ಕಳು ಹೋಗಿದ್ದಾರೆ ಅಂತ ಹೇಳ್ತಾಯಿದ್ರು ಅವ್ರ ಮ್ಯಾಮು. ಬಂದ್ವಿ. ಇವತ್ತಿನ ವಿಡಿಯೋ ಹೇಗಿತ್ತು, ಸ್ಯಾಟರ್ಡೇ ಲಾಗು ಎಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆಯಿತು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ.
ಹಿಂಗೆ ಹೋಗೋಣ.
ಬಸ್ಸಿಗೆ ಬಂದ್ವಿ. ಬಸ್ ಕಂಡಕ್ಟ್ರು ಮಾರ್ಕ್ಸ್ ಕಾರ್ಡ್ ನೋಡಿ, ನಮ್ಮ ಮಗಳಿಗೆ ಕೊಡು ಮಾರ್ಕ್ಸ್ ಕಾರ್ಡ್ ನೋಡ್ತೀನಿ, ಚೆನ್ನಾಗಿ ತೆಗ್ದಿದ್ಯಾ ಅಂತ ಹೇಳ್ತಾಯಿದ್ರು.
ಮಮ್ಮಿ, A1 ದೊಡ್ಡದು ಏನ್ A2?
ಒಂದು ಕಡೆ ಇನ್ನು 90 above ಮಾಡಬೇಕು, ಮೇಲೆ ಹೋಗ್ಬೇಕು, ಚೆನ್ನಾಗಿ ಓದಬೇಕು, ಮುಂದೆ ಫೋನು ಕಾರು ಎಲ್ಲ ಥರ ಮಾಡ್ಬೋದು ಅಂತ ಹೇಳ್ತಾ ತೆಗಿಬೋದಿತ್ತು, ಇವಾಗ ಓದಬೇಕು ಅಂತ ಹೇಳ್ತಾಯಿದ್ರು.
A1 ಅಂದ್ರೆ ಹಿಂಗೆ. ಸೀರೆ ಫಾಲ್ಸ್ ಹಾಕ್ತಾ ಇದ್ದೀನಿ.
ಸಾಯಂಕಾಲ ಸಮೋಸ ತಿಂದ್ವಿ. ಆಯ್ತು, ನಾನು ನನ್ನ ಮಕ್ಕಳು ಫಾಲ್ಸ್ ಹಚ್ತಾಯಿದ್ದೆ. ಹೇಗಿತ್ತು ವಿಡಿಯೋ? Okay, bye.